ಇವತ್ತು ಯಾಕೋ ಮಳೆ ಬರಂಗಾಗೈತಲ್ಲ, ನನಗೂ ಜಲ್ದಿನ ಎಚ್ಚರ ಆಗಲಿಲ್ಲ. ಇವತ್ತು ಲೇಟ್ ಆಯಿತು. ನಿನ್ನೆ ಜಲ್ದಿ ಎದ್ದು ಇಷ್ಟೊತ್ತಿಗೆಲ್ಲ ಸ್ನಾನ ಆಗಿತ್ತು. ಇವತ್ತು ಇನ್ನೂ ಏನೂ ಇಲ್ಲ. ಹೆಂಗಾಗ್ತದೋ ಏನೋ. ಈ ಮಳೆ ಒಂದು ಬರ್ತದೋ ಏನೋ. ಮಳೆ ಬರ್ತಿದ್ರೆ ಸಾಕಪ್ಪ ಬಾಲ ಕಸ ಹೊಡಿ ಮಠ. ಯಾಕೋ ಇವತ್ತು ಲೇಟ್ ಆಯಿತು. ಶಾಲೆಗೆ ಹೋಗ್ಬೇಕಾದ್ರೆ ಲೇಟ್ ಆಗ್ತದೋ ಏನೋ, ಮತ್ತೆ ಭಾಳ ಬೇಜಾರಾಗತ್ತಲ್ಲ. ಇನ್ನು ನೀರು ಕಾಸ್ಬೇಕು, ಹಿತ್ತಲಾಗಿನ ಕಟ್ಗೆ ತರಬೇಕು. ನಿನ್ನೆ ಕತ್ಲೈತಂತೆ ಇತ್ತು ಅಂತೆ ಹಂಗ ಕಾಸಿನಿ. ಇವತ್ತು ಹೊರಗಿನ ಒಲಿಗೆ ಹಚ್ಬೇಕು ರೀ. ಅಂತದ್ರಾಗ ಕಟ್ಗೆ ಹಿತ್ತಲಾಗದಾವು, ಅಲ್ಲಿ ಹೋಗಿ ತರಬೇಕು. ಈ ಮಳಿ ಬಂದ್ಬಿಟ್ರೆ ಎಲ್ಲ ತೋದ್ಬಿಡ್ತಾವ. ಅತ್ತೆಮ್ಮ ನನ್ನ ಬೈತಾರ. ಲೇಟ್ ಆದ್ರೆ ನನ್ನ ಸಾಲಿಗೂ ಕಳ್ಸಂಗಿಲ್ಲ.
ಇನ್ನ ಮುಗಿತಾವ ಇಲ್ಲ ನಿಂದ ಬಾಲಕ ಸೌಡಿದ ಮಾಡ ಮುಚ್ಚೈತಿ. ಹಾ, ಆ ಕಟ್ಟಿಗೆ ತಗೊಂಬಂದ ಇನ್ನ ನೀರು ಕಾಸ್ಬೇಕು ನೀನು. ಯಾವಾಗ ಕಾಯಿಸಿ ಯಾವಾಗ ಮಾಡ್ಕೊಂಡು ಯಾವಾಗ ಸಾಲಿಗೆ ಹೋಗ್ತೀಯೋ ನೋಡ್ತಾನೆ ನಾನು. ಹಾ, ಜಲ್ದಿ ಮಾಡ್ಕೊಂಡ ಹೋದ್ರೆ ಚಲೋ, ಇಲ್ಲಾಂದ್ರೆ ಲೇಟ್ ಆತು ನಾ ಕಳ್ಸಂಗೆ ಇಲ್ಲ ನೋಡಿ. ಈಗ ಹೇಳಿರ್ತಾನೆ ನಾನು. ಹಾ, ನೀ ಏನೇ ಇದ್ರು ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸಿ ಹೋಗ್ಬೇಕಾ. ನೀನೊಂದಿನ ಇದ್ದಿದ್ದಿ ಕುಣ್ಕಲ್ ಕಿತ್ತಿ ಐತಿ, ಇವತ್ತು ಹೇಳಕ್ಕಾಗಲಿಲ್ಲ. ಹಾ, ಒಂದಿನ ಆಟ ನಿಂದ ಒಬ್ಬರೇನ ನಿಂದ. ನಿನ್ನೆ ಹೋಗು ಊರು ಬಿತ್ತಲ್ಲ, ಅದಕ್ಕೆ ನಾಲ್ಕು ಗಂಟೆಗೆ ಇದ್ದಿದ್ದಿ. ಇವತ್ತು ಹಾ ನೋಡಿ ಏಳು ಗಂಟೆ ಆಕೈತಿ ಈಗ. ಹಾ, ಇನ್ನ ಎಷ್ಟೈತಿ ನೋಡಿ ಟೈಮರ ಒಂದಿಟ ಗೊತ್ತೈತಿ ಇಲ್ಲ ನಿನಗೆ? ಬಡ ಬಡ ಕಸ ಹೊಡೆದ್ ಬಾರ ನೀನ್ ತನಕ ಯಾಕಿನ.
ಅಯ್ಯೋ ಅತ್ತೆಮ್ಮ ಭಯ ಆಕತ್ರು. ಆಯ್ತು ಅತ್ತೆಮ್ಮ, ಇನ್ನೊಂದು ಸ್ವಲ್ಪ ಐತಿ, ಕಸ ಹೊಡೆದು ನೀರು ಕುಚ್ಚಿ ಬಂದ್ಬಿಡ್ತೀನಿ.
ಒಂದೇ ದಿನ ಇರಬಾರ್ದದ. ಹಾ, ದಿನ ಮಾಡ್ಬೇಕು ಹಂಗ ಎದ್ದು. ಒಂದಿನ ಮಾಡಿ ಒಂದಿನ ಮಕ್ಕೊಂಡ್ಬಿಟ್ರ ಆತನ. ಹ್ಞೂ, ನಿನ್ನೆ ನಾಲ್ಕು ಗಂಟೆಗೆ ಎದ್ದಾಳ. ಸಾಲಿಗೆ ಹೋಗಿ ಹುರುಪಿತ್ತಲ್ಲ, ಸಾಲಿಗೆ ಹೋಗ್ಬೇಕು ನಾ, ಸಾಲಿಗೆ ಹೋಗ್ಬೇಕು ನಾ ಅಂತ ಒಂದ ಕಾಲಿನ ಕುಣಿಯಾಕತ್ತ ಹಂಗ ಟಕ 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 ಅಂತ ಹೇಳಿ. ಇವತ್ತು ಕುಣಿಬೇಕು ಯಾಕೆ? ಒಂದೇ ದಿನಕ್ಕೆ ಬ್ಯಾಸ ಆತ ಸಾಲಿ?
ಇಲ್ಲ ಅತ್ತಮ್ಮ, ಬಂದು ಬಡ ಬಡನ ಮಾಡ್ತೀನಿ ಅತ್ತೆಮ್ಮ. ಆಯ್ತು ಅತ್ತೆಮ್ಮ, ಬನ್ನಿ ಅತ್ತೆಮ್ಮ ಈಗ.
ಹೋಗ ಹಿತ್ತಲ ಹೋಗಿ ಕಟ್ಟಿಗೆ ತುಂಬ. ಮಳೆ ಎಲ್ಲ ತುಸ್ಕೊಂಡ್ ಬಂದಿದ್ರೆ ಹೇಳ್ತಾನೆ ನಾನು ಚಂದಗ ಚಂದ. ಅವ್ನು ಒಂದ್ ಈಟ್ ಕಟ್ಟಿಗೆ ತೊಯ್ಬಾರ್ದು, ನೀ ತೋಸ್ಕೊಂಡು ತೋಸ್ಕೋ, ಕಟ್ಟಿಗೆ ಮಾತ್ರ ತೊಯ್ಬಾರ್ದು ನೋಡು. ಹೆಂಗೆ ತೊಗೊಂಬಂದ್ ಬಿಡ್ತೀವಿ ಹೊಟ್ಟೆ ಒಳಗೆ.
ಸರಿ ಅತ್ತೆಮ್ಮ.
ಏನ್ ಬುದ್ಧಿ ಎಲ್ಲಿದಕ್ಕೆ ಮುದುಕಿ ಆಗತೈತಿ, ಬುದ್ಧಿ ಅನ್ನೋದು ಎಲ್ಲೈತೆ ಏನೋ. ನೀನೊಂದಿನ ಸಾಲಿಗೆ ಹೊರಪಿತ್ತ, ಅಯ್ಯೋ ನಾ ಶಾಲಿಗೆ ಹೋಗ್ಬೇಕಂತ ನಾಲ್ಕು ಗಂಟೆಗೆ ಎತ್ತಾಳ. ನಾ ಏನು ಮಾಡತ್ತಾಳ ಅಂತ ಆರು ಗಂಟೆಗೆಲ್ಲ ಜಳಕಾಗಿತ್ತು, ಹೊಳ್ಳಿ ಪೂಜೆ ಗೀಜೆ ಎಲ್ಲ ಮಾಡಿದ್ಲ. ಇವತ್ತು ಏಳು ಗಂಟೆಗೆ ಎತ್ತಾಳ, ಏಳು ಗಂಟೆಗೆ. ಹ್ಞೂ, ಇದಕ್ಕೆ ಇದ್ರ ಅಲ್ಲ ಹೋಗ್ಬೇಕು ಮಾಡ್ಬೇಕು ಅನ್ನೋದ. ಹಾಂ, ಇದು ಇಲ್ಲದಾದ್ರೆ ಹಿಂಗ್ಯಾಕೆ ಮಾಡ್ತೈತಿ ಹೆಣ್ಣ? ಹತ್ತು ಗಂಟೆ ಒಳಗೆ ಎಲ್ಲ ಮಾಡ್ಕೊಂಡು ಹೋದ್ರೆ ಹೋಗ್ಲಿ, ಇಲ್ಲ ಮನ್ಯಾಗ ಬಿತ್ತಿರ್ಲಿ. ಮತ್ತು ನಾ ಹೋಗೋಳ ಯಾಕಂತ ಜಲ್ದಿ ಎದ್ದು ಬೇಕಾದ್ರೆ ಮಾಡ್ಕೊಂಡು. ನಮಗಂತೂ ಮಾಡೋಕ್ಕಾಗಲ್ಲ, ನಮಗ ವಯಸ್ಸಾಗೈತಿ, ಇವತ್ತರದ್ದು ಮಾಡೋದು ಹೆಚ್ಚಾಗೈತಿ. ಇನ್ನು ನಿಮ್ಮ ಮನೆ ಕೆಲಸ ಒಂದು ಯಾವಾಗ ಮಾಡೋಣ? ಇವನೇದಕ್ಕೆ ತಂದಿಟ್ಕೊಂಡು ಮತ್ತೆ ಸುಮ್ಮನೆ ತಂದಿಟ್ಕೊಂಡ್ಬಿಟ್ಟವನ ಇವನ.
ಯಾಕೆ ನಾನು ಇವತ್ತು ಲೇ ಲೇಟ್ ಮಾಡಿ ಹೇಳುವಂಗೆ ಮಾಡ್ತಿದ್ದೀವ್ರಿ? ಜಲ್ದಿ ಹೇಳುವಂಗೆ ಮಾಡ್ಬೇಕಲ್ವಾ? ಇವಾಗ ಅತ್ತೆ ಮನ್ ಕಡೆಯಿಂದ ಬೈಸ್ಕುವಂಥ ಪರಿಸ್ಥಿತಿ ಬಂತು.
ಅಲ್ಲೇ ನಿಂತು ಏನು ನೋಡತ್ತಿದಿ? ಹೋಗಲ್ಲ ಇತ್ತ ಕಡೆ ಹೋಗ. ಕಡೆ ತೊಗೊಂಬಂದೆಲ್ಲ ಅಲ್ಲಿ ಒಲಿ ಮುಂದೆ ಕೊಟ್ಟ ಹೋಗಿ ನಡಿ ಆ ಕಡೆ.
ಸರಿ ಅತ್ತೆಮ್ಮ.
ಮಳಿ ಒಂದು ಬರೋಂಗಾಗೈತಿ. ಹಾಳಾದ ಮಳಿ ಯಾವಾಗ ಬರ್ತೈತಿ ಯಾವಾಗ ಇಲ್ಲ ಅಂತ ಒಂದು ಗೊತ್ತಾಗಲ್ಲ. ಮೂರು ದಿನ ಆತು ಮಾಡ ಹಾಕಿ ಮಳಿನ ಬಂದಿಲ್ಲ. ಇವತ್ತಂತೂ ಫುಲ್ ಮಾಡ ಆಗೈತಿ. ಮಳಿ ಬರತೈತಿ ಇವತ್ತು. ಎಲ್ಲ ನಾವು ನಿನ್ನೆ ತಂದಿಡ್ಬೇಕಾಗಿತ್ತು. ಬಾಯ್ ಇದ್ರ ಕೈಯಾಗ ನಿನ್ನೆ ತಂದು ಇಳಿಸ್ಬೇಕಾಗಿತ್ತು. ನಾನು ಹಂಗ ಸಾಲಿ ಅರ್ಬಿ ತರಾಕೋನಿ ಅವ್ನು ಕರ್ಕೊಂಡ ಅವ ಅಲ್ಲಿ ಉಳಿದ್ಬಿಟ್ಟು. ಏನ್ ಮಾಡೋದು ಈಗ? ಅಷ್ಟು ಮಂದಿ ಇದ್ರು ಪಡ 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 ಹೊಟ್ಟಿ ಬಿಡ್ತಾರೆ. ಏನಾಗ್ಯಾ ನಾಗ್ಯಾ, ಏ ಬಾರೋ ಇಲ್ಲಿ ಒಂದಿಟ.
ಅತ್ತೆ ಎಷ್ಟೆಲ್ಲ ಬೈದ್ಬಿಟ್ರು ಅತ್ತೆಮ್ಮ. ನಾನೇನು ಮಾಡಿದ್ನಿ? ಇವತ್ತು ಲೇಟ್ ಮಾಡಿ ಐತಿ, ಅದ ತಪ್ಪಾಯ್ತು. ಅವ್ರು ಬೈಯೋದು ಏನೋ ಐತಿ. ನಾನು ಜಲ್ದಿ ಹೇಳ್ಬೇಕಾಗಿತ್ತು. ಮೊದ್ಲೇ ಇವತ್ತು ಮಳೆ ಬರುವಂಗಾಗೈತಿ, ಮತ್ತೆ ಮಳೆಯಾಗ ಸಾಲಿಗೆ ಹೋಗ್ಬೇಕು ನಾವು. ಎಲ್ಲ ಮಾಡ್ಕೊಂಡು ಯಾವಾಗ ಹೋಗೋದು? ಪ್ರತಿಯೊಂದು ವಿಷಯಕ್ಕೂ ಅಮ್ಮನ ಕರೆದ್ರೆ ಹೇಗೆ? ನಾನು ಯಾವಾಗ ನನ್ನ ಮೇಲೆ ನಾನು ಡಿಪೆಂಡ್ ಆಗೋದು? ಇವತ್ತು ನಾನೇ ಒಯ್ತೀನಿ. ಇಷ್ಟೆಲ್ಲ ಕಟ್ಗೆ ಇದೆ, ನಾನು ಹೆಂಗೆ ಒಯ್ಲಿ ಇದನ್ನ? ನಾನು ಒಬ್ಬಳೇ ಒಯ್ಬೇಕಾ ಅಮ್ಮ? ಮಳೆ ಬಂದರೆ ಅತ್ತೆಮ್ಮ ನನ್ನ ಬೈದ ಬಿಡ್ತಾಳ. ಮಳೆ ಬರೋಕಿನ್ನ ಮುಂಚೆ ನಾನು ಒಯ್ಬೇಕು. ಅಮ್ಮ ಎಷ್ಟು ಅಜ್ಜಿ ಇದಾವ ಇವ. ಇನ್ನ ಎರಡು ಗಂಟೆ ಇಟ್ಟಾಳ ಅತ್ತೆಮ್ಮ. ಅವನು ಎಲ್ಲ ಒಯ್ಬೇಕೇನ ನಾನು? ಅಲ್ಲಿವರೆಗೂ ಮಳೆ ಬರ್ತಿದ್ರೆ ಸಾಕು. ಮೊದ್ಲ ಭಾಳ ಮಾಡ ಹಾಕೈತಿ, ಮಳೆ ಬರುವಂಗ ಐತಿ. ಅಮ್ಮ ಎಷ್ಟು ಅಜ್ಜಿ ಅದಾವು, ಅವನಿಟ್ಟು ಬನ್ನಿ. ಇನ್ನ ಇವನಿಟ್ಟು ಬರ್ಬೇಕು. ಅವನೊಂದು ಗಂಟೆ ಇಟ್ಟು ಬರೋವರೆಗೂ ಮಳೆ ಬರ್ತಾರಾಗ ನೋಡ್ಕೋದೇವ್ರಿ. ಅಮ್ಮ ಭಾಳ ವಜೆ ಇದೆ. ಅಯ್ಯೋ ಕುಡ್ಕುಡ್ಸಾಕತ್ತದಲ್ಲ, ಪಟ್ಟಂತ ಇಟ್ಟು ಬರ್ಬೇಕು. ಅವನು ಇಟ್ಟು ಬಂದಿತ್ತಾತು, ಇವನು ಇಟ್ಟು ಇಟ್ಟು ಬಂದ್ಬಿಟ್ರ ಮುಗ್ದು ಹೋತು. ಯವ್ವ ಮಳೆ ಬರ್ದಿರಂಗ ನೋಡ್ಕೊ ಯವ್ವ. ಅಮ್ಮ ಭಾಳ ಗುಡ್ಗುಡ್ಸಾತತಿ, ಬರತತೆ ಮಳಿ. ಅಯ್ಯೋ ಯವ್ವ ಮಳಿನ ಬಂತಲ್ಲ ಯವ್ವ. ಕಡೆ ತೋದ್ರ ಅತ್ತಮ್ಮ ಬೈತಾಳ, ಓಡ್ಬೇಕು ಇಲ್ಲಿಂದ. ಜೋರ ಬಂತಲ್ಲ ಮಳಿ. ಅಯ್ಯಮ್ಮ ಗುಡ್ಗುಡ್ಸಾತತಿ ಅವ್ವ, ಇದೇ ಅಂಜಿಕ್ ಬರತತಿ ಯವ್ವ ನನಗ. ಓಡ್ಬೇಕವ್ವ ಇಲ್ಲಿಂದ. ಯವ್ವ ಲಾಸ್ಟ್ನೇ ಇತ್ತು ಯವ್ವ ಕಟ್ಟಿಗೆ. ಏನ್ ಮಾಡೋದು, ಅತ್ತಮ್ಮ ಬೈತಾಳೋ ಏನೋ.
ಇದ್ರ ಮನ್ನಾಗ ಹೆಚ್ಚಾಡಗ್ಲಿ ಏನ ನಿನ್ನ ಮುಳ, ನಿನಗೆ ಹೇಳಿನೇ ಇಲ್ಲೋ ಮಳೆ ತೋರ್ಸ್ಬೇಡ, ಕಟ್ಟಿಗೆ ಫುಲ್ ಮಾಡ ಆಗೈತೆ ಅಂತ ಹೇಳಿ. ಅಯ್ಯೋ ಯವ್ವ, ನಮ್ಮ ಕಟ್ಟಿಗೆ ಎಲ್ಲ ತೋರ್ಸಿಡ್ರಿ. ಏ ಓಡಿ ಬಾರ ನಿನ್ನ ರಮಣ, ಅಲ್ಲೇ ನಿಂತು ಬಿಟ್ಟಿದ್ಯಲ್ಲ ಇನ್ನ, ಓಡಿ ಬಾ ಒಂದೀಟ. ಅಯ್ಯೋ ನಮ್ಮ ಕಟ್ಟಿಗೆ ಹೋದು ಯವ್ವ, ಒಂದ್ ವರ್ಷದಿಂದ ಮಾಡಿಟ್ಟಿದ್ನಿ. ಬಾರ ನಿನ್ನ ನಿನ್ನ ಅಲ್ಲೇ ನಿಂತಿಯಲ್ಲ ಪ್ರೀತಿ. ಏ ಪ್ರೀತಿ ಬಾರ ಯವ್ವ.
ಅತ್ತಿ ಬನ್ನಿ ಅತ್ತಿ, ಎಲ್ಲ ಇಟ್ಟನತ್ತಿ, ಇವಷ್ಟ ಅದಾವು, ಈ ಇಟ್ಟಾಕ್ನ ಬರ್ತೇನತ್ತಿ, ಓಡೋಗ್ ಬರ್ತೀನಿ. ಅಯ್ಯೋ ಅತ್ತಮ್ಮ ನೋಡೇ ಬಿಟ್ಲು ಇವು ಮಳೆ ಆಗ್ತೋದು ಅಂತೇಳಿ. ಅಷ್ಟೇನು ತೋದಿಲ್ಲ ಅಂತ ಅನಿಸ್ತತಿ. ಯವ್ವ ಏನಕ್ಕೆ ಕಡೆಯಿಂದ ಹೆಂಗೆ ಬೈಸ್ಕೋದೇವ ಅತ್ತಮ್ಮನ ಕಡೆಯಿಂದ? ಬರೇ ನನ್ನ ಬಾಳೆ ಬೈಸ್ಕೋದ ಆತಲ್ಲ. ಇವಾಗ ಇಷ್ಟು ಬೈತಾಳ ಅತ್ತಮ್ಮ, ಇನ್ನು ಶಾಲೆ ಕಳಿಸ್ತಾಳೋ ಇಲ್ಲೋ. ಮಮ್ಮ ನೀನು ಹೆಂಗಾದ್ರೂ ಮಾಡಿ ಅತ್ತಮ್ಮ ಸಾಲಿ ಕಳ್ಸೋಂಗ್ ಮಾಡು.
ಹಾಳಾದ ಹೆಂಗ್ಸ ಹೇಳೇನ್ ನೋಡಿದಕ್ಕ, ಜಲ್ದಿ ಹೋಗಿ ಕಟ್ಟಿಗೆ ತೆಗೆದಿಡ, ಅದನ್ನ ಬಾಳೆ ಕಸ ಹೊಡಿದ್ ಬಿಡು ಅಂತ ಹೇಳಿ ಹೇಳಿರ ಮನ್ ಮಾತ್ರ ಕೇಳ್ತತನ. ಹ್ಞೂ ಬೈ ತಂದು ತಾನು ನಡೆಸತಿ. ಇಂಥ ಪರಿ ಮಳಿ ಬರಾಕತಿ ಯವ್ವ, ಏನು ಗುಡ್ ಗುಡ್ಸತೈತಿ, ಏನು ಮಳಿ, ಓ ಜೋರ ಆತ ಬಿಡು. ಅಯ್ಯೋ ನನ್ನ ಕಟ್ಟಿಗೆ ಎಲ್ಲ ತೋದ್ ಹೋತೇನೋ. ಅಯ್ಯೋ ಕನಿಕೆ ಮನಿವೆ ಎಲ್ಲ ತೆಗಿಯತಾವ. ಏನ್ ಮಾಡೋದಿನ್ನ, ರೈತರ ಬಾಳೆನೋ ಹಂಗ ನೋಡು. ಮಳಿ ಬಂದ್ರೋ ಚಲೋ, ಮಳಿ ಒಂದೊಂದ್ಸರಿ ಬಾ ಅಂದಾಗ ಬರೋದಿಲ್ಲ, ಬ್ಯಾಡ ಅಂದಾಗ ಬರ್ತತಿ. ಏನ್ ಮಾಡೋದು, ರೈತರ ಬಾಳೆನ ಹಿಂಗ ಅನ್ಕೊಂಡಾಗ ಆಗದಿದ್ರ ಕೆಲಸ ಎಲ್ಲ ಹಾಳಾಗೋಗ್ತಾವ. ಅದನ್ನ ನಾವು ಬಾ ಅಂದಾಗ ಎಷ್ಟು ಬಿಡ್ಕೋತಿರ್ತದ ದೇವ್ರನ್ನ, ಅವಾಗ ಮಳಿನೇ ಇರಲ್ಲ. ಬ್ಯಾಡ ಅಂದಾಗ ಬೇಕು ಬೇಕಂದ್ರೂ ಬರ್ತತ್ ನೋಡು. ಏನ್ ಮಾಡೋದು ಇವ, ಎಂತ ಪರಿ ಹುಡುಗಡೆ ಇವ, ಸಿಡ್ಲು ಗಿಡ್ಲು ಬಡ್ದೈತ್ ನಡಿ ಆ ಕಡೆ ಒಳಗೆ. ಅದೇನಾರ ಮಾಡ್ಕೊಂತ ಹೋಗುವ ಏನ್ ಹೆಂಗೋ ಹೋತು, ನೀರು ಕಾಸು ಆತು ಬಿಡುವಾತು, ಏನಾರ ಮಾಡ್ಕೊಂತ ಹೋಗ್ಲಿ ಆ ಕಡೆ. ಲೇಟ್ ಆದ್ರ ಸಾಲಿಗೆ ಕಳ್ಸೋಲಕಿನ, ಮನ್ಯಾಗ ಬಿದ್ದಿರ್ಲಿ, ದನ ಕಾಯಕ್ ಹೋಗ್ಲಿಕ್ಕೆ ಬೇಕಿದ್ರ. ಇನ್ ಮ್ಯಾಗ ಎರಡು ದನ ತಂದು ಇಡ್ತಾನ, ದನಾರ ಕಾಯ್ಲಿ, ಅಪಾಗರ ಬುದ್ಧಿ ಬರ್ತೈತಿ ಇದಕ್ಕೆ ಹೆಣ್ಣಿಗೆ.
ಅಯ್ಯೋ, ಅತ್ತೆಮ್ಮ ಒಳಗೆ ಹೋಗ್ಯಾಳಲ್ಲ, ಭಾಳ ಅತ್ತೆಮ್ಮಗೆ ಸಿಟ್ಟು ಬಂದಿರ್ಬೇಕು.
ಏ ಯೋ ಪ್ರೀತಿ, ಅಲ್ಲೇನು ಮಾಡತ್ತೀವ ತಾಯಿ? ಮಳ್ಯಾಕ ಬಾರ ಯಾವ ಕಡೆ. ನೆಗಡಿ ಜ್ವರ ಬಂದ್ರೆ ಏನು ಮಾಡೋದು? ಅಲ್ಲಿ ಯಾಕೆ ನಿಂತೇವ? ಇಂಥ ಹುಡುಗೂಡ ಸಿಟ್ಲ ಎಲ್ಲಿ ಸಿಟ್ಲು ಗಿಟ್ಲು ಬರ್ತೈತಿ, ಬಾರ ಯವ್ವ ತಾಯಿ. ಅಲ್ಲಿ ಯಾಕೆ ನಿಂತೀರ ನನ್ನ ಮಗಳ? ಬಾ ಈ ಕಡೆ.
ಅಯ್ಯೋ, ಮಾವಯ್ಯ ಅಳುದ್ ನೋಡಿರ ಮತ್ತ ಅತ್ತೆಮ್ಮನ ಬೈತಾರ. ನಾನು ಸುಮ್ಮನೆ ಆಗ್ಬೇಕು, ನಕ್ಕೊಂತ ಒಳಗೆ ಹೋಗ್ಬೇಕು. ಹ್ಞೂ ಮಾವಯ್ಯ, ಬನ್ನಿ ಆ, ಬನ್ನಿ ಮಾವಯ್ಯ.
ಏನಿದು ಹುಚ್ಚು ಹುಡುಗಿ, ಇಂಥ ಮಳೆಯಾಗ ಹೋಗಿ ಅಲ್ಲಿ ನಿಂತತ್ತಲ್ಲ, ಅಲ್ಲಿ ಯಾಕೆ ನಿಂತಿದೆ ಯವ್ವ ತಾಯಿ? ಬಾ ಈ ಕಡೆ. ಅಲ್ಲ ಮಗಳ, ಅಲ್ಲಿ ಯಾಕೆ ಹೋಗಿ ನಿಂತೇವ? ಈ ಕಡೆ ಸೈಡ್ ನಿಂದ್ರಿಸ್ಬಿಟ್ಟು ಅಲ್ಲಿ ಯಾಕೆ ಮಳೆಯಾಗ ನಿಂತಿದಿ? ಹಾ ನೋಡಿ, ಎಂತ ಬರೀ ಗುಡುಗುಡ್ ಸಾತತಿ, ಮಳಿ ಬರಾತತಿ. ಇಂಥ ಮಳೆಯಾಗ ಯಾರ ಹೋಗಿ ಎಲ್ಲಿ ನಿಂದಿರ್ತಾರೇನ? ಹಾ ಹುಚ್ಚು ಸಣ್ಣಳ ನೀನು. ಜ್ವರ ಗಿರ ನೆಗಡಿ ಬಂದ್ರೆ ಏನ್ ಮಾಡ್ತಿದಿ? ಹಾ ಟೈಮ್ ಹಾಕತ್ ಸಾಲಿಗೆ ಹೋಗೋದು. ಏಳು ಗಂಟೆ ಏಳುವರೆ ಆತು ಈಗ. ಕೆಲಸ ಎಲ್ಲ ಆತನ ಯವ್ವ?
ನೀರು ಕಾಸಾಕ ಮಳಿ ಬರ್ತದಂತ ಹೇಳಿ ಕಟ್ಗೆ ತೆಗೆದಿಡತ್ತೀನಿ ಮಾವಯ್ಯ. ಇಲ್ಲಿ ಹಿತ್ತಲಾಗಿದ್ವಲ್ಲ, ಅತ್ತಿ ಮೊನ್ನೆ ಕಡ್ದು ಇಟ್ಟಿದ್ರಂತ. ಆ ಅತ್ತಮ್ಮ ಹೇಳ ಗಿರ್ಜಾ ಅತ್ತಿ ಕಡೆಯಿಂದ ಕಡೆಯಾದ ಇಡಾಕ ಹಚ್ಚಿದ್ರಂತ. ಗಿರ್ಜಾ ಅತ್ತಿ ಕಡದ ಇಲ್ಲೇ ಇಟ್ಟಿದ್ಲಂತ, ಒಳಗೆ ಇಟ್ಟಿರ್ಲಿಲ್ಲಂತ. ಅದಕ್ಕೆ ನನಗೆ ಹೇಳಿದ್ರು. ನಾನು ಹೋಗಿ ಒಳಗಿಟ್ಟ ಬನ್ನಿ ಮಾವಯ್ಯ. ನಾ ಒಳಗಿಟ್ಟು ಬರೋ ಅಷ್ಟೊತ್ತಿಗೆ ಅಂದ್ರ ಮಳಿ ಬರಾಕತ್ಬಿಡ್ತು. ಅದಕ್ಕೆ ಅಲ್ಲಿ ನಿಂತ್ರ ಹಿಂಗೆ ಬರಾತಿದ್ಲೆ, ನೀ ನೋಡಿ ಕರೆದಿ ಮಾವಯ್ಯ. ಆ, ಬನ್ನಿ ಮಾವಯ್ಯ. ಆಯ್ತು ಮಾವಯ್ಯ, ಇನ್ನು ನೀರು ಕಾಸಿ ಸ್ನಾನ ಮಾಡಿದ್ರ ಆಯ್ತು. ಮನೆ ಎಲ್ಲ ಕಸ ಹೊಡೆದು, ಬಾಲ ಎಲ್ಲ ಕಸ ಹೊಡೆದ್ನಿ. ಆಮೇಲಿನ ನೀರು ಕಾಸ್ಕೊಂಡು ಸ್ನಾನ ಮಾಡಿ ಚಹಾ ಮಾಡಿ ಪೂಜೆ ಮಾಡಿದ್ರೆ ಆಯ್ತು ಮಾವಯ್ಯ ಎಲ್ಲ ಕೆಲಸ. ಬಾಂಡೆ ಮತ್ತು ಬಟ್ಟಿ ಸಾಯಂಕಾಲ ಮಾಡಂದಾಳ ಅತ್ತೆಮ್ಮ. ನಿನ್ನೆ ಮಾಡೀನಿ, ರಾತ್ರಿ ಊಟ ಮಾಡಿದ್ದನು ತೊಳ್ದ ಇಟ್ಬಿಟ್ಟೀನಿ. ಇವಾಗ ಏನು ಚಹಾ ಕುಡಿತೀವಲ್ಲ, ಇವಾಗೇನು ಅಷ್ಟೇ ಮಾವಯ್ಯ. ಅದಕ್ಕೆ ಇದನ್ನ ಅಷ್ಟು ಮಾಡ್ಕೊಂಡು ಹೋಗ್ತೀನಿ ಮಾವಯ್ಯ.
ಹೌದು, ಸರಿ ಸರಿ, ನಡಿ ಒಳಗೆ. ಮಳಿ ಒಂದು ಭಾಳ ಬರಾತತಿ ನೋಡೋಣ. ಮಳಿ ನಿಂದಿರ್ಲಿಲ್ಲ ಅಂದ್ರೆ ನಾನು ಹೋಗಿ ಕಳಿಸಿ ಬರ್ತಾನ ಸಾಲಿಗೆ. ನಡ್ರಿ.
ಸರಿ ಮಾವಯ್ಯ. ನಮ್ಮ ಮಾವಯ್ಯ ಎಷ್ಟು ಒಳ್ಳೆಯವರು ಮಾವಯ್ಯ. ನಂಗೆ ನೀವಂದ್ರೆ ಭಾಳ ಇಷ್ಟ ಮಾವಯ್ಯ. ನಮ್ಮಪ್ಪನೂ ಹಿಂಗೆ ಮಾಡ್ತಿದ್ದ, ನನ್ನ ತುಂಬ ಪ್ರೀತಿ ಮಾಡ್ತಿದ್ದ. ನೀವು ಹಾಗೆ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ನಿಮ್ಮಂಥ ಅತ್ತೆಮ್ಮ ಮಾವಯ್ಯ ಸಿಗೋಕೆ ನಾವು ಪುಣ್ಯ ಮಾಡಿದ್ವಿ ಮಾವಯ್ಯ.
ಸರಿ ಸರಿ, ಒಳಗೆ ಬಾಯವ, ಇಲ್ಲೇ ನಿಂದ್ರ ಬೇಡ. ಮೊದಲು ಸಿಡ್ಲದು ಎಂಥ ಬರಬಡಿ ಆಗತಿ. ಎಲ್ಲಿ ತೆಲಿಗದು ಬಂದ್ ಬಡದ್ರೆ ಏನ್ ಮಾಡೋದು ಇವ? ಮೊದ್ಲು ಗಿಡಗಳಿಗೆ ಅದು ಬಡಿತಾವಂತವ. ನಡಿ ಒಳಗೆ ನಡಿ.
ಸರಿ ಮಾವಯ್ಯ, ನೀವು ಬನ್ನಿ. ಮುಖ ತೊಳ್ಕೊಂಡು ಬಂದ್ಮೇಲೆ ಬಿಸಿ ಬಿಸಿ ಚಹಾ ಕೊಡ್ತೀನಿ ಮಾವಯ್ಯ. ಇಂಥ ಚಳಿ ಚಳಿ ಮಳೆ ಮಳೆಯಲ್ಲಿ ಸ್ವಲ್ಪ ಬಿಸಿ ಬಿಸಿ ಚಹಾ ಕುಡಿಯಾಕತ್ರ ಮಸ್ತ್ ಇರ್ತೈತಲ್ಲ ಮಾವಯ್ಯ.
ಹೌದು ಮಗಳ, ನಡಿ ಹೋಗೋಣ ಒಳಗ.
ನಾನು ಯಾಕೆ ಮಾವಂಗೆ ಹೇಳಿಲ್ಲ ಅಂದ್ರ ಪಾಪ ಮಾವ ಹಿಂಗೆ ಹೇಳಿದ್ರ ಅತ್ತೆ ಮನೆ ಹೋಗಿ ಬೈತಾರ, ಮತ್ತು ನಾನು ಹೋಗಿ ಅವ್ರಿಗೆ ಜಗಳ ಹಚ್ಚಿದಂಗೆ ಆಕತಿ. ಅದಕ್ಕೆ ನಾನು ಅವ್ರಿಗೆ ಏನೂ ಹೇಳಿಲ್ಲ. ಎಷ್ಟು ಕಷ್ಟ ಬಂದ್ರೂ ನಾನು ಯಾರಿಗೂ ಇನ್ನೊಬ್ರಿಗೆ ಜಗಳ ಹಚ್ಚೋಕೆ ನೋಡಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವಾಗ ಮಳೆ ಆಗ್ತಾ ಇದೆ ಅಲ್ವಾ ಎಲ್ಲ ಕಡೆ? ಸೊ ಇಷ್ಟು ದಿನ ಬಿಸಿಲು, ಇವಾಗ ಮಳೆ. ಇನ್ನು ಜೂನ್ ಬಂದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಸೊ ಯಾವ ವೆದರಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಒಂದು ಸ್ಟೋರಿನ ನಾವು ಕ್ರಿಯೇಟ್ ಮಾಡಿದ್ದೀವಿ. ಸೊ ಪ್ಲೀಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಸ್ಟೋರಿ ಮಾತ್ರ ತುಂಬ ಚೆನ್ನಾಗಿದೆ. ಯಾವ ರೀತಿ ಪ್ರೀತಿ ಕಷ್ಟದಲ್ಲೇ ದೊಡ್ಡವಳಾಗಿ ಡಾಕ್ಟರ್ ಆಗ್ತಾಳಾ ಇಲ್ವಾ ಅನ್ನೋದನ್ನು ನೀವು ನೋಡಬೇಕು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದು. ಮುಂದೆ ಇನ್ನೂ ತಮ್ ತುಂಬ ಚೆನ್ನಾಗಿ ಬರ್ಬರ್ತಾ ಹೋಗುತ್ತೆ. ಕತೆ ಅಂತೂ ತುಂಬ ಚೆನ್ನಾಗಿದೆ, ನೋ ಅಷ್ಟು ಚೆನ್ನಾಗಿದೆ ಇದು ಕತೆ. ಸೊ ಪ್ಲೀಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನೂ ಹೆಚ್ಚಾಗಿ ಸಬ್ಸ್ಕ್ರೈಬರ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ತುಂಬಾ ಕಡಿಮೆ ಆಗಿಬಿಟ್ಟಿದ್ದಾರೆ ಸಬ್ಸ್ಕ್ರೈಬ್ ಆಗೋದು. ಸೊ ಮೊದಲು ತುಂಬ ಜಾಸ್ತಿ ಆಗ್ತಾಯಿದ್ರು, ಇವಾಗೆಲ್ಲ ಕಡಿಮೆ ಆಗಿದೆ. ವ್ಯೂಸ್ ಕೂಡ ಕಡಿಮೆ ಬರ್ತಾ ಇದೆ. ಇಷ್ಟೊಂದು ಕಷ್ಟಪಟ್ಕೊಂಡು ವಿಡಿಯೋನ ಮಾಡ್ತಾ ಇರ್ತೀವಿ. ಹಾಗಾಗಿ ಪ್ಲೀಸ್ ನಿಮ್ಮ ಒಂದು ವ್ಯೂಸು ಹಾಗೆ ಲೈಕು ಮತ್ತು ಸಬ್ಸ್ಕ್ರೈಬರ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you. Video ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಒಳಗೆ ಹೋಗ್ಬೇಕು, ಇನ್ನು ನಾನು ನೀರು ಕಾಸ್ಬೇಕು. ಆಮೇಲೆ ಈ ಮಳಿ ಬರತೈತಿ, ಅತ್ತೆಮ್ಮ ಹೊರಗಂತಾಳು. ಹೊರಗ ಮಳಿಗೆ ಹೆಂಗ್ ಉರಿ ಹತ್ತತಿ? ಇವತ್ತೊಂದಿನ ಒಳಗ ಉರಿ ಹಚ್ಬಿಡ್ತೀನಿ. ಅತ್ತೆಮ್ಮನ ಕೇಳಿ ನಾಳೆ ಬೇಕಿದ್ರ ಹೊರಗ ಹಚ್ತೀನಿ.
ಅಯ್ಯಯ್ಯೋ, ಮಳಿ ಹೆಚ್ಚು ಬರತ್ತಲ್ಲ ಇದು. ಹ್ಞೂ, ನಾ ಇನ್ನ ಮಲ್ಕೊಳವ. ಈಗ ಅಕ್ಕ ಕರೆದ್ಲು, ಆಗ ಕರೆದ ಕಾಸು ಎಲ್ಲಿ ಕೇಳೋ ಏನೋ. ಇಲ್ಲಿಂದ ನನ್ನ ಧ್ವನಿ ಕೇಳಿಸ್ತು. ಈಗ ನೋಡು ಕಾಣನ ವಾಳ. ಈ ಮಳಿ ಒಂದು ಹಚ್ಚಿ ಕುಟಾಕದ್ ಬಿಟ್ಟತಿ. ಅಯ್ಯೋ ಅಯ್ಯೋ ಅವ್ವ, ಎಲ್ಲೋಳಿ ಪ್ರೀತಿ ಕಾಣಿಸವಾಳಲ್ಲ. ಎಷ್ಟು ಜಲ್ದಿ ಎತ್ತಾಳ, ಏನು ಕೆಲಸ ಮಾಡ್ತಾಳೆ ಏನೋ ಮತ್ತೆ. ನೋಡು, ನಾ ಏನಾರ ಸಹಾಯ ಮಾಡೋಣ ನನಗೆ. ಸಹಾಯ ಮಾಡಿದ್ರೆ ನಾನು ಬುಟ್ಟಿ ಕೊಡ್ತಿರ್ಬೋದಕ್ಕೆ. ಹ್ಞೂ, ಸ್ವಲ್ಪ ಸಹಾಯ ಮಾಡಿದಂಗ ಆ್ಯಕ್ಟಿಂಗ್ ಮಾಡೋಣಂತ. ಯವ್ವ, ಎಂತ ಬರೀ ಯವ್ವ ಗುಡುಗುದು. ನಡಿ ಕಡೆ ಒಳಗೆ ಹೋಗೋಣ. ಎಲ್ಲಿಂದ ಮಳೆಯಾಗ ಹೊರಗೆ ಬಂದ ನೆಗಡಿ ಜ್ವರ ಬಂದ್ರೆ ಏನು ಮಾಡ್ದ ಕಡೆ. ಹ್ಞೂ, ಸರಿ ಕಡೆ.
ಯವ್ವ, ಇದೇನ ಎಂತ ಪರಿ ಮಳಿ ಬರಾಕತ್ತಲ್ಲ. ಈ ಶಶಿ ಎಲ್ಲಿ ಹೋದ? ಶಶಿ, ಏ ಶಶಿ, ಎಲ್ಲಿ ಹೋದು ಯಪ್ಪ ಮಳೆಯಾಗ?
ಅಮ್ಮ, ನಾನು ಇಲ್ಲೇ ಒಳಗಡೆ ಇದೀನಿ, ಇನ್ನೇನು ಅಲ್ಲಿ ಮಾಡತ್ತಿದ್ದಿ? ಅಲ್ಲೇ ಕರೆಯಕತ್ತಿದ್ದಿ ನಾನು. ಇಲ್ಲೇ ಬಾತ್ರೂಮ್ಗೆ ಹೋಗಿನೋ. ಒಂದು ಟಾಯ್ಲೆಟ್ಗೆ ಹೋಗಿ ಬರೋ ಮಟ ನಿಂಗೆ ಸಮಾಧಾನ ಇಲ್ಲಲ್ಲ. ಒಂದ ಸಮಯ ಕರೆದ ಕರಿತಿದ್ದಿ, ಕರೆದ ಕರಿತಿದ್ದಿ. ಏನಾಯ್ತು? ಅಲ್ಲಿ ಯಾಕೋ ನಿಂತಿ ಮಳೆಯಾಗ? ಅಯ್ಯೋ, ಈ ಮಳಿ ಒಂದು ಬರತೈತಿ, ನಾ ಸಾಲಿಗೆ ಹೆಂಗೆ ಹೋಗುದಮ್ಮ?
ಅಯ್ಯೋ, ನೀನ ಅಲ್ಲಿದ್ಯಾನ? ನಾನು ನೋಡ್ರಿ ನೀನು ಹುಡ್ಕ್ಯಾಡ ಹುಡ್ಕ್ಯಾಡತ್ತನ. ಹ್ಞೂ, ಸಾಲಿಗೆ ಹೋಗ್ಕಾರಂತ. ಇಂಥ ಮಳೆಯಾಗ ಏನು ಮಾಡ್ತಿದ್ದಿ ಬಿಡಿ ಇವತ್ತೊಂದಿನ ಸಾಲಿ. ನಾಳೆ ಹೋಗಂತೆ ಮಳೆ ಇಲ್ದಾಗ.
ಹ್ಞೂ, ಒಂದಿನ ಮಳಿ ಸಲುವಾಗಿ ಒಂದಿನ ಸಾಲಿ ಬಿಡ್ತಾನಂತ. ಏ ಇಲ್ಲ ಇಲ್ಲ, ನಾನು ಸಾಲಿಗೆ ಎಲ್ಲ ಬಿಡಂಗಿಲ್ಲ. ಪ್ರೀತಿ ಬಿಡ್ತಾನಂದ್ರೆ ಅಟ್ಟ ಬಿಡ್ತಾನ ನಾನು. ಇಲ್ಲ ಆಕೆ ಹೋಗ್ಕನಂದ್ರೆ ನಾನು ಹೋಗಕ್ಕೆ ನಾನು ಮನ್ಯಾಗ ಇರಂಗೇ ಇಲ್ಲ.
ನೀವು ಒಳ್ಳೆ ಪ್ರೀತಿ ಹಚ್ಕೊಳತನಲ್ಲ, ನಾಳೆ ಅವ್ರ ಮದುವೆ ಮಾಡಿಕೊಡ್ಲಿಲ್ಲ ಅಂದ್ರೆ ಏನು ಮಾಡೋದು? ನೀವು ಹಚ್ಕೊಂಡ ಮ್ಯಾಗ ಹಿಂದಾಡ ಮಾಡಿ ಕೊಡ್ಲಿಲ್ಲ ಅಂದ್ರೆ ಹಂಗ ಕುಂದ್ರಬೇಕಾಕತಿ. ಎಲ್ಲಿ ಮೊದ್ಲು ಹುಚ್ಚ ಮತ್ತು ಇದರಿ ಹುಚ್ಚಾದ್ರೆ ಏನು ಮಾಡೋದು ಯವ್ವ? ಏನು ಆಕಿನ ಏನು ಮಾಡ್ತಿರೋ? ನಿಂದಷ್ಟು ನೀ ನೋಡ್ಕೋ. ಹಾಂ, ಅಕ್ಕಿದ ಸಾಲಿಗೆ ಹೋದ್ರೆ ಆಕೆ ಹೋಗೋದು, ಹೋಗ್ಲಿಲ್ಲ ಅಂದ್ರೆ ಇಲ್ಲ ಅಂತಂತೀಯಲ್ಲ.
ಹೌದು ಮತ್ತ, ಆಕೆ ಸಾಲಿಗೆ ಬಂದ್ರೆ ಬರ್ತಾನೆ ನಾನು. ಆಕೆ ಬರ್ದ್ರೆ ಬಹುದೇ ಇಲ್ಲ ನಾನು. ನನಗೆ ಆಕೆ ಏನು ಬಿಟ್ಟು ಇರಕ್ಕೆ ಆಗೋದಿಲ್ಲ. ನಾನು ಬರೀ ಯಾವಾಗಲೂ ಆಕೆ ಜೊತೆನೇ ಇರ್ಬೇಕಂತ ಅನ್ಸುತ್ತೆ, ಗೊತ್ತೇನು ನಿನಗೆ? ಎಷ್ಟು ಚಲೋ ಅದಾಳ ಆಕಿ, ಭಾಳ ಒಳ್ಳೆ ಮನಸ್ಸು ಪಾಪಕ್ಕಿದು.
ಏ ಬಾಡ್ಯಾ, ಮೊದಲ ಮಳೆಯಾಗಿಂದ ಒಳಗೆ ಹೋಗು ಬಾಡ್ಯಾ. ನಡಿ, ಅಲ್ಲೇ ಬರ್ತಾನೆ, ಅಲ್ಲೇ ಮಾತಾಡಂತ ನಡಿ.
ಸಾಲಿಗೆ ಕಳಿಸ್ತಿಲ್ಲೋ ನೀನು?
ಹೋಗುಂತ ನಡೀರೋ ಯಪ್ಪ, ಹೋಗಂತ ತಂದೆ.
ನಮ್ಮ ಅವ್ವಾಕೆ ಹೆಂಗೆ ನಾನು ರಮಿಸ್ಬೇಕಂತ ನನಗೆ ಗೊತ್ತಿಲ್ಲೇನ?
ಆದ್ರೂ ಯಾಕೋ ನಮ್ಮ ಶಶ ಭಾಳ ಆಕಿನ ಇದನ್ನ ಮಾಡಾಕತ್ತಾನು. ಎಲ್ಲಿವ ನಾವು ಮೊದಲ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಆ ಕಡೆ. ಹಿಂದಾಗಡೆ ಅವ್ರು ಕೊಡಲ್ಲ ಮಾಡಲ್ಲ ಅಂದ್ರೆ ಏನು ಮಾಡೋದು? ಹ್ಞೂ, ಇದಂತ ಇತ್ತಿತ್ತನ, ಈಗ ಹಿಂಗೆ ಮಾಡಾಕತ್ತಾನ, ಮುಂದೆ ಅದು ಹುಚ್ಚ ಆಗ್ಬಿಡ್ತಾನ ಮತ್ತೆ ಆಕಿ ಇದ್ರಾಗ.